ಸಿಪಿಐಎಂ ಮಂಗಳೂರು ವತಿಯಿಂದ ಮಂಗಳೂರು ನಗರ ಪಾಲಿಕೆ ಕಚೇರಿಗೆ ಮುತ್ತಿಗೆ ಹಾಕಲಾಯಿತು. ಕಮಿಷನರ್ ಹಟಾವೋ ಎಂಬಂತಹ ಘೋಷಣೆಯೊಂದಿಗೆ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆ ಬಳಿಕ ಪಾಲಿಕೆಯ ಒಳಗೆ ನುಗ್ಗಲು ಯತ್ನಿಸಿದ್ದಾರೆ. ಸಿಪಿಎಂ ಮುಖಂಡರನ್ನ ತಡೆದು ನಿಲ್ಲಿಸಿದ್ದಾರೆ ಪೊಲೀಸರು. ಬಳಿಕ ರಸ್ತೆ ತಡೆದು ಪ್ರತಿಭಟನೆಗೆ ಮುಂದಾದ ಸಿಪಿಎಂ ಪ್ರತಿಭಟನಾ ನಿರತರನ್ನ ಪೊಲೀಸರು ಬಂಧಿಸಿದರು.
ರಕ್ಷಿಸಿರಿ, ನಗರ ಪಾಲಿಕೆಯ ರಕ್ಷಿಸಿರಿ. ಇಂಕ್ವಿಲಾಬ್ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್, ಸಿಪಿಐಎಂ ಜಿಂದಾಬಾದ್. ನಗರದ ಜನತೆಯ ತೆರಿಗೆಯ ಹಣವ ಬಿಜೆಪಿ ಶಾಸಕರಿಗೆ ಧಿಕ್ಕಾರ, ಎಂಎಲ್ಎ ವೇದವ್ಯಾಸರಿಗೆ ಧಿಕ್ಕಾರ. ಹಲೋ ಮಿಸ್ಟರ್ ಶಾಸಕರೇ, ವೇದವ್ಯಾಸ ಕಾಮತರೇ, ಹಲೋ ಮಿಸ್ಟರ್ ಶಾಸಕ. ನಾನು ಹೆಚ್ಚಿಗೆ ಮಾತಾಡಲ್ಲ. ನಮ್ಮ ಈ ಒಂದು ಕಾರ್ಯಕ್ರಮ ಏನು ಕಮಿಷನರ್ ಹಟಾವೋ ಎಂಸಿಸಿ ಬಚಾವ್ ಅಂತಕ್ಕಂಥ ಕಾರ್ಯಕ್ರಮ ಏನಿದೆ, ಖಂಡಿತಕ್ಕೂ ಆನಂದ್ರವರು ಕಮಿಷನರ್ ಆಗಿ ಇರ್ಲಿಕ್ಕೆ ನಾಲಾಯಕ್ಕು, ಅಯೋಗ್ಯ ವ್ಯಕ್ತಿ ಅಂತ ನಾವು ಹೇಳ್ತೇವೆ. ಜನತೆಯ ತೆರಿಗೆಯ ಹಣವನ್ನ ಲೂಟಿ ಮಾಡಿ ಇವತ್ತು ಅಕ್ರಮ ಆಸ್ತಿ ಸಂಪಾದನೆ ಮಾಡಿದ್ದು ನಾವು ಹೇಳುವುದಲ್ಲ, ಲೋಕಾಯುಕ್ತನೇ ಹೇಳಿದೆ. ಅದು ಸಿಕ್ಕಿದ್ದು ಏನು ಹತ್ತಿರ ಹತ್ತಿರ 3 ಕೋಟಿ ಅಲ್ಲ, ಮತ್ತಷ್ಟು ಇವರ ಗಂಟಲಿಗೆ ಕೈ ಹಾಕಿದ್ರೆ ಕೋಟಿ ಕೋಟಿ ಇವತ್ತು ಖಂಡಿತವಾಗಿ ಇವತ್ತು ವಾಂತಿ ಮಾಡ್ತಕ್ಕಂಥ.